वक्रतुण्डमहाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा।
Premji Foundation, P M G Media Communication presents Premji Achievements Icon Awards two thousand twenty-four in association with Aikuchane Sanchi Madhyama. ತಮ್ಮನ್ನು ತಾವು ಸಮಾಜ ಸೇವೆಗೆ, ತಮ್ಮನ್ನು ತಾವು ಸಾಧಕದ ಹಾದಿಯಲ್ಲಿ ತೊಡಗಿಸಿಕೊಂಡಿರುವಂತಹ ವ್ಯಕ್ತಿ. ಅಕ್ಷರಶಾಸ್ತ್ರದಿಂದ ಓರ್ವ ಸಾಮಾನ್ಯನಿಂದ ಹಿಡಿದು ಸಿನಿಮಾ ನಟ ನಟಿಯರು, ರಾಜಕಾರಣಿಗಳು, ಉದ್ಯಮಿದಾರರು ಹಾಗೂ ಕನ್ನಡ ಬಿಗ್ ಬಾಸ್ ಸ್ಪರ್ಧಿಗಳು ಸಹಿತ ವಿವಿಧ ಸೆಲೆಬ್ರಿಟಿಗಳು ಅತ್ಯುತ್ತಮ ಲಾಭವನ್ನು ಪಡೆದುಕೊಂಡಿದ್ದಾರೆ. ಈವರೆಗೆ ಜನ್ಮಾನಂದ ಕೋಟ್ಯಾನ್ ಅವರಿಂದ ಸುಮಾರು ನಾಲ್ಕು ಲಕ್ಷಕ್ಕೂ ಅಧಿಕ ಜನರು ಈ ಅಕ್ಷರಶಾಸ್ತ್ರದ ಪ್ರಯೋಜನವನ್ನ ಪಡೆದುಕೊಂಡಿದ್ದಾರೆ.
ಕಾರ್ಯಕ್ರಮ ಹೇಗಿತ್ತು ಅಂತ ನೀವು ಕೇಳಿದ್ರೆ, ಇಡೀ ಕ್ಯಾರ ಕಾರ್ಯಕ್ರಮದಲ್ಲಿ ನೀವು ಕ್ಯಾಮ್ರಾ ಇಟ್ಕೊಂಡಿದ್ರಿ, ನಿಮಗೆ ಗೊತ್ತಿರುತ್ತೆ. ಆದರೆ ನನ್ನ ಅಭಿಪ್ರಾಯ ನಾನು ಹೇಳಬೇಕು ಅಂತ ನೀವು ಕೇಳ್ತಾ ಇದ್ದೀರ. ತುಂಬ ಚೆನ್ನಾಗಿತ್ತು, ಅರ್ಥಪೂರ್ಣವಾಗಿತ್ತು.
ಭಾಳ ಅಚ್ಚುಕಟ್ಟಾಗಿತ್ತು. ಕಾರ್ಯಕ್ರಮಕ್ಕಿಂತಲೂ ಕಾರ್ಯಕ್ರಮದ ಉದ್ದೇಶ ಬಹಳ ಉತ್ತಮವಾಗಿತ್ತು. ಅದಕ್ಕೆ ಕಾರಣಭೂತರಾದ ರಾಘವೇಂದ್ರ ಹೂಗಾರ್ರವ್ರಿಗೆ, ಗುರುರಾಜ್ ಹೂಗ ಹೂಗಾರ್ರವ್ರಿಗೆ ನನ್ನ ಅನಂತಾನಂತ ಧನ್ಯವಾದಗಳು. ಯಾಕೆಂದರೆ ದುಡ್ಡಿದ್ದವರು ಮಾಡೋಕ್ಕಾಗಲ್ಲ ಈ ಕಾರ್ಯಕ್ರಮ. ನಾನು ನನ್ನ ಮಾತಲ್ಲಿ ಹೇಳಿದೆ, ಯಾರಿಗೆ ಶ್ರದ್ಧೆ, ಭಕ್ತಿ, ಆಸಕ್ತಿ ಇದು ಮೂರು ಇರೋರು ಮಾತ್ರ ಇದನ್ನು ಮಾಡೋಕ್ಕೆ ಸಾಧ್ಯ. ಅದಷ್ಟೇ ಅಲ್ಲ, ಯೋಗ್ಯತೆ ಇದ್ದರೆ ಮಾಡೋಕ್ಕಾಗಲ್ಲ. ಯೋಗ ಮತ್ತು ಯೋಗ್ಯತೆ ಎರಡೂ ಒಟ್ಟಿಗೆ ಇರಬೇಕು. ರಾಘವೇಂದ್ರ ಹೂಗಾರ್ ಅವ್ರಿಗೆ ಇದೆಲ್ಲವನ್ನೂ ಪಡ್ಕೊಂಡು ಬಂದಿದ್ದಾರೆ. ಇಲ್ಲದೇ ಇದ್ದರೆ ಇದು ಸುಲಭದ ಕೆಲಸ ಅಲ್ಲ. ನಿಮ್ಗೆ ಅವಾರ್ಡ್ ಕೊಡ್ತೀನಿ ಅಂದರೆ ಯಾರು ಬೇಕಾದ್ರೂ ಬರ್ತಾರೆ, ಯಾರು ಬರಲ್ಲ. ಹಾರ ಹಾಕ್ತಾರೆ, ಚಪ್ಪಾಳೆ ಹೊಡಿತಾರೆ, ಫೋಟೋ ತೆಗಿತಾರೆ ಅಂದರೆ ಎಲ್ರಿಗೂ ಖುಷಿ. ಆದರೆ ಸಾಧಕರನ್ನು ಹುಡುಕಿ ಕಿರಿಯರಿಂದ ಹಿಡಿದು ಹಿರಿಯರವರೆಗೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವ್ರನ್ನ ಕರೆದು ಅದನ್ನು ಕಲೆ ಹಾಕೋದೇ ಒಂದು ದೊಡ್ಡ ಸಾಹಸದ ಕೆಲಸ. ಅಂಥ ಸಾಹಸದ ಕೆಲಸ ಮಾಡಿದ್ದಾರೆ. ಈ ಕಾರ್ಯಕ್ರಮದಿಂದ ಮತ್ತಷ್ಟು ಜನ ನಾವು ಸಾಧನೆ ಮಾಡಬೇಕು ಅನ್ನೋ ಮನೋಭಾವ ಬರ್ಬೋದು. ಅದು ಅಷ್ಟು ಸುಲಭವಾಗಿ ಎಲ್ರಿಗೂ ದಕ್ಕೋದಿಲ್ಲ ಸಾಧನೆ. ಅದಕ್ಕೆ ಭಾಳಷ್ಟು ತ್ಯಾಗ ಮಾಡಬೇಕು, ಸಮಯ ಕೊಡಬೇಕು. ಸೊ ದುಡಿದು ಊಟ ಮಾಡಿಕೊಂಡು ಗೌರವವಾಗಿ ಬದುಕೋದೇ ಕಷ್ಟದ ಕಾಲದಲ್ಲಿ ಸಾಮಾಜಿಕ ಕಳಕಳಿ ಕಡೆ ಯಾರು ಗಮನ ಕೊಡೋಕ್ಕೆ ಸಾಧ್ಯ? ಆ ಕೆಲಸದ ಮಧ್ಯೆ ಅದಕ್ಕೂ ಸಮಯ ವ್ಯಯ ಮಾಡಿದಾಗ ಮಾತ್ರ ಸಾಧನೆ ಅನ್ನುವ ಒಂದು ಪಟ್ಟ ಸಿಕ್ಕೋಕ್ಕೆ ಸಾಧ್ಯ. ಅಂಥ ಸಾಧಕರನ್ನು ಕರೆದು ಸನ್ಮಾನ ಮಾಡೋದ್ರಿಂದ ಇದು ಅವರ ಆತ್ಮತೃಪ್ತಿಗೆ ಒಂದಿರ್ಬೋದು, ಆದರೆ ಇದರಿಂದ ಮುಂದಿನ ಪೀಳಿಗೆಗೆ ಈ ಸಂಸ್ಕಾರದ ಬಳುವಳಿಯನ್ನು ಕೊಟ್ಟು ಹೋಗುವಂಥ ಕೆಲಸ ನಮ್ಮ ಹೂಗಾರರವರು ಮಾಡಿದ್ದಾರೆ. ಅದ್ಭುತವಾದ ಕಾರ್ಯಕ್ರಮ, ನನಗೆ ಮನಸ್ಸಿಗೆ ತುಂಬ ಸಂತೋಷ ಆಗಿದೆ. ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರೇಮ್ಜಿ ಫೌಂಡೇಶನ್ ಅವ್ರಿಗೆ, ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಿಗೆ ನನ್ನ ವಂದನೆಗಳು. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ವಿಕ್ರಮ್ ಸೂರಿ ಮಾಡೋ ನಮಸ್ಕಾರ. ಪ್ರೇಮ್ಜಿ ಫೌಂಡೇಶನ್ ಮುಖಾಂತರ ಒಂದು ಬಹಳ ಒಳ್ಳೆಯ ಕೆಲಸ ಆಗ್ತಾ ಇದೆ.
ಆ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತಾರೆ. ಹಾಗೆ ಈ ಒಂದು ಪ್ರೇಮ್ಜಿ ಫೌಂಡೇಶನ್ನು ಒಂದು ಹೆಣ್ಣಿಗೋಸ್ಕರನೇ, ಆ, ಅವರ ಒಂದು ನೆನಪಿಗಾಗಿ ಅವರ ಯಜಮಾನರು ಹೂಗಾರವರು ಈ ಒಂದು ಯೋಜನೆಯನ್ನು ಹಾಕ್ಕೊಂಡು ನಡೆಸ್ತಾ ಇರೋದು ಬಹಳ ಬಹಳ ಒಳ್ಳೆಯ ಕೆಲಸ. ನಾನು ಆಗಲೇ ಹೇಳಿದಾಗೆ ಒಬ್ಬ ಮನುಷ್ಯನಿಗೆ ಎರಡು ಕಣ್ಣು ಹೇಗೆ ಬಹಳ ಮುಖ್ಯ ಅಂದರೆ, ಒಂದು ಮಾತೆ ಮತ್ತು ಮಡದಿ ಬಹಳ ಮುಖ್ಯ ಆಗ್ತಾರೆ. ಸೊ ಇವೆಲ್ಲವನ್ನು ಮೀರಿ ಮೂರನೇ ಕಣ್ಣು ತೆರೆದಿದೆ, ಅದೇ ಪ್ರೇಮ್ಜಿ ಫೌಂಡೇಶನ್. ಸೊ ಇದ್ರ ಮುಖಾಂತರ ಸಾಕಷ್ಟು ಆ, ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂಥ ಆ, ಪ್ರತಿಭೆಗಳಿಗೆ ಗುರುತಿಸಿ ಒಂದು ಪ್ರಶಸ್ತಿ ಕೊಡ್ತಾ ಇರುವಂಥ ಕೆಲಸ ಉತ್ತಮವಾಗಿದೆ. ಇದು ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.